ನಟ ದರ್ಶನ್ ಮತ್ತು ಗ್ಯಾಂಗ್ನ ಇಡೀ ಜಾಮೀನಿನ ಭವಿಷ್ಯ ನಿರ್ಧಾರ ಇನ್ನು ಒಂದು ವಾರಗಳ ಕಾಲ ಮುಂದೆ ಹೋಗಿದೆ. ಅವರ ಪರ ವಕೀಲರಾದಂಥ ಸಿದ್ಧಾರ್ಥ ದವೆ ಅವರಿಗೆ ಕಾಲಾವಕಾಶವನ್ನು ಕೊಟ್ಟಿದೆ ಸುಪ್ರೀಂ. ಸುಪ್ರೀಂನಲ್ಲಿ ಬೇಲ್ ರದ್ದು ಅರ್ಜಿ ವಿಚಾರಣೆ ಇದೀಗ ಅಂತ್ಯ ಆಗಿದೆ. ಕೋರ್ಟ್ನ ವಾದ ಪ್ರತಿವಾದದ ಮಾಹಿತಿಯನ್ನು ಪಡೆದುಕೊಂಡಿದ್ದಾರಂತೆ ನಟ ದರ್ಶನ್. ಕೊಲೆ ಕೇಸ್ ಆರೋಪಿ ದಚ್ಚುಗೆ ಹೆಚ್ಚಾಯಿತು ಢವ ಢವ. ಎಲ್ಲೋ ಭಯಭೀತರಾಗಿದ್ದಾರೆ. ನಾಳೆ ಥೈಲ್ಯಾಂಡ್ನಿಂದ ಆರೋಪಿ ದರ್ಶನ್ ವಾಪಸ್ ಬರ್ತಾ ಇದ್ದಾರೆ. ಥೈಲ್ಯಾಂಡಲ್ಲಿದ್ದಾರೆ ಸದ್ಯಕ್ಕೆ. ಡೆವಿಲ್ ಸಿನಿಮಾ ಶೂಟಿಂಗ್ ಶೂಟಿಂಗೋಸ್ಕರ ಥೈಲ್ಯಾಂಡ್ಗೆ ತೆರಳಿರುವಂತಹ ಆರೋಪಿ ದರ್ಶನ್ ಇಂಚಿಂಚು ಮಾಹಿತಿಯನ್ನು ಪಡ್ಕೊಂಡಿದ್ದಾರಂತೆ. ವಿದೇಶದಲ್ಲಿದ್ದರೂ ಕೂಡ ವಾದ ಪ್ರತಿವಾದದ ಮೇಲೆಯೇ ಕಣ್ಣು, ಈ ಕಡೆನೇ ಗಮನ. ಜಾಮೀನು ನೀಡಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿರುವಂತಹ ಸುಪ್ರೀಂ ಕೋರ್ಟ್ ವಿಚಾರವನ್ನು ಕೂಡ ತಿಳ್ಕೊಂಡಿದ್ದಾರೆ. ಸದ್ಯಕ್ಕೆ ಬೇಲ್ ರದ್ದು ಅರ್ಜಿ ವಿಚಾರಣೆ ಸುಪ್ರೀಂನಲ್ಲಿ ಅಂತ್ಯ ಆಗಿದೆ. ಇಂಚಿಂಚು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಅಂತ ನಟ ದರ್ಶನ್ ಥೈಲ್ಯಾಂಡಲ್ಲಿದ್ದಾರೆ ಸದ್ಯಕ್ಕೆ. ಎಲ್ಲ ಒಂದು ಕಡೆ ಟೆನ್ಷನ್ ಹೆಚ್ಚಾಗಿದೆ ನಟ ದರ್ಶನ್ ಅವರಿಗೆ, ಏನು ಬೇಕಾದ್ರೂ ಆಗಬಹುದು ಯಾವ ಕ್ಷಣದಲ್ಲಿ ಅಂತ. ಇನ್ನೊಂದು ವಾರದಲ್ಲಿ ಅಷ್ಟೇ ಅವರಿಗೆ ಸಮಯ ಇರುವಂಥದ್ದು. ನಾಳೆ ಥೈಲ್ಯಾಂಡ್ನಿಂದ ಆರೋಪಿ ದರ್ಶನ್ ವಾಪಸ್ ಆಗ್ತಾ ಇದ್ದಾರೆ ಬೆಂಗಳೂರಿಗೆ. ಶೂಟಿಂಗೋಸ್ಕರ, ಡೆವಿಲ್ ಸಿನಿಮಾ ಶೂಟಿಂಗೋಸ್ಕರ ಹೋಗಿದ್ದಾರೆ. ಅದು ಕೂಡ ಕೋರ್ಟ್ ಥ್ರೂ ಪರ್ಮಿಷನ್ ತಗೊಂಡು ವಿದೇಶಕ್ಕೆ ಹೋಗಿರುವಂಥದ್ದು ನಟ ನಟ ದರ್ಶನ್. ಜಾಮೀನು ನೀಡಿದ್ದಕ್ಕೆ ಸುಪ್ರೀಂ ಬೇಸರ ಹೊರಹಾಕಿರುವಂತಹ ಸಂಗತಿ ಮತ್ತು ಸಂಪೂರ್ಣ ವಾದ ಪ್ರತಿವಾದದ ಇಂಚಿಂಚು ಮಾಹಿತಿಯನ್ನು ಕೇಳಿ ಪಡ್ಕೊಂಡಿದ್ದಾರಂತೆ. ಅಲ್ಲಿದ್ದರೂ ಕೂಡ ಈ ಕಡೆಯೇ ಗಮನ, ಈ ಕಡೆಯೇ ಕಣ್ಣು. ಸುಪ್ರೀಂನಲ್ಲಿ ಆಗಿರುವಂತಹ ಇಂಚಿಂಚು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ನಟ ದರ್ಶನ್. ನಾಳೆ ಥೈಲ್ಯಾಂಡ್ನಿಂದ ವಾಪಸ್ ಆಗ್ತಾ ಇದ್ದಾರೆ ಬೆಂಗಳೂರಿಗೆ. ಬಹುಶಃ ಇಲ್ಲಿ ಬಂದ ನಂತರದಲ್ಲಿ ಅವರ ಪರ ವಕೀಲರ ಜೊತೆ ಕೂತು ಒಂದಷ್ಟು ಮಾತುಕತೆ ನಡೆಸೋದಿರುತ್ತೆ. ಏನಾಯಿತು, ಮುಂದಿನ ನಡೆ ಹೇಗಿರಬೇಕು, ಕ್ರಮ ಹೇಗಿರಬೇಕು, ಇದೆಲ್ಲವನ್ನೂ ಕೂಡ ಡಿಸ್ಕಸ್ ಮಾಡೋದಿರುತ್ತೆ ಅವರಿಗೆ ಲಾಯರ್ಸ್ ಜೊತೆಗೆ. ಯಾಕೆಂದರೆ ಇನ್ನು ಒಂದು ವಾರದ ಸಮಯ. ಇವರ ಲಿಖಿತವಾದದಲ್ಲಿ ಏನೇನು ಸಲ್ಲಿಸಬೇಕು ಅನ್ನೋದು ಅಫ್ಕೋರ್ಸ್ ಅವರ ಕಕ್ಷಿದಾರರ ಜೊತೆ ಅವರು ಡಿಸ್ಕಸ್ ಮಾಡಲೇಬೇಕಾಗತ್ತೆ ಲಾಯರ್ಸ್. ಹಾಗಾಗಿ ನಟ ದರ್ಶನ್ ಅವರಿಗೆ ಸಿದ್ಧಾರ್ಥ್ ದವೆ ಜೊತೆಗೆ ಒಂದಷ್ಟು ಡಿಸ್ಕಷನ್ಸ್ ಇದ್ದೇ ಇರುತ್ತೆ. ಲಿಖಿತ ವಾದವನ್ನು ಸಲ್ಲಿಸಬೇಕಾಗಿದೆ ಅವರು ಇನ್ನೊಂದು ವಾರದಲ್ಲಿ. ಅದಾದ ನಂತರ ಇವರ ಇಡೀ ಗ್ಯಾಂಗ್ನ ಒಂದು ಭವಿಷ್ಯ ನಿರ್ಧಾರ ಆಗತ್ತೆ. ಎಲ್ಲೋ ಒಂದು ಕಡೆ ಢವ ಢವ ಶುರುವಾಗಿದೆ ನಟ ದರ್ಶನ್ಗೆ. ಭಯಭೀತರಾಗಿದ್ದಾರೆ ನಟ ದರ್ಶನ್ ಮತ್ತು ಅವರ ಇಡೀ ಗ್ಯಾಂಗ್. ಅಪ್ಪಿ ತಪ್ಪಿ ಜಾಮೀನು ರದ್ದಾಗ್ಬಿಟ್ರೆ ಮತ್ತೆ ಜೈಲು ಪಾಲಾಗಬೇಕಾಗತ್ತೆ ಕೋರ್ಟ್ನ ಈ ಒಂದು ಆದೇಶದ ಮೇರೆಗೆ. ಕೇಸ್ ಇನ್ನೂ ತನಿಖೆ ಹಂತದಲ್ಲಿದೆ, ತನಿಖೆ ಮುಗೀಬೇಕು. ಯಾರು ಆರೋಪಿ, ಯಾರು ಅಪರಾಧಿ ಎಲ್ಲವೂ ಕೂಡ ನಿರ್ಧಾರ ಆಗಬೇಕಾಗಿದೆ. ಸಾಕ್ಷಿಗಳಿದೆ, ಇನ್ನಷ್ಟು ತನಿಖೆ ಚುರುಕುಗೊಳ್ಳಬೇಕಾಗಿದೆ. ಸರಿಯಾದಂಥ ಆದೇಶವನ್ನು ಇನ್ನೊಂದು ವಾರದಲ್ಲಿ ಸುಪ್ರೀಂ ಕೊಡುತ್ತೆ. ಬೇಲ್ ರದ್ದಾಗ್ಬಿಟ್ರೆ ಅನ್ನುವಂಥ ಒಂದು ಟೆನ್ಷನ್, ಮತ್ತೆ ಜೈಲು ಪಾಲಾಗಲೇಬೇಕಾಗತ್ತೆ. ಸದ್ಯಕ್ಕೆ ಸುಧಾರಿಸ್ಕೊಂಡಿದ್ದಾರೆ. ಅನಾರೋಗ್ಯದ ಕಾರಣ ಕೊಟ್ಟಿದ್ದಂಥದ್ದು ನಟ ದರ್ಶನ್. ಅವರಿಗೆ ತೀವ್ರತರವಾದಂಥ ಬೆನ್ನು ನೋವಿತ್ತಂತೆ. ಅದು ಸರ್ಜರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಅನಾರೋಗ್ಯದ ಮೇರೆಗೆ ಬೇಲ್ ತಗೊಂಡಂಥದ್ದು.
ಸರ್ಜರಿ ಆಗಲೇಬೇಕು ನಟ ದರ್ಶನ್ ಅವ್ರಿಗೆ, ಏನಾರು ಆಗಿಬಿಡುತ್ತೆ ಅನ್ನುವಂಥ ಕಾರಣಕ್ಕೆ ಅವರು ಅನಾರೋಗ್ಯವನ್ನು ಮುಂದಿಟ್ಟುಕೊಂಡು ಕೋರ್ಟ್ ಗಮನಕ್ಕೆ ತಂದು ಬೇಲ್ ಪಡ್ಕೊಂಡಂಥದ್ದು ನಟ ದರ್ಶನ್. ಬಳ್ಳಾರಿಯಿಂದ ವಾಪಸ್ಸಾಗ್ತಾರೆ ಅನಾರೋಗ್ಯದ ವಿಚಾರವಾಗಿ ಬೇಲ್ ಪಡ್ಕೊಂಡು. ಅದಾದ ಮೇಲೆ ಇವತ್ತಾಗತ್ತೆ, ಇನ್ನೊಂದು ದಿವಸ ಆಗುತ್ತೆ ನಟ ದರ್ಶನ್ಗೆ ಸರ್ಜರಿ ಅಂತ ಹೇಳಲಾಗ್ತಾ ಇತ್ತು. ಆದರೆ ಇಲ್ಲಿ ತನಕ ಕೂಡ ಅವ್ರು ಯಾವುದೇ ಥರದಂಥ ಸರ್ಜರಿ ಮಾಡಿಸ್ಕೊಂಡಿಲ್ಲ ಬೆನ್ನು ನೋವಿನ ವಿಚಾರಕ್ಕೆ. ಅದಾದ ಮೇಲೆ ಅವರಿಗೆ ರೆಗ್ಯುಲರ್ ಬೇಲ್ ಕೂಡ ಸಿಕ್ತು ಡಿಸೆಂಬರ್ನಲ್ಲಿ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ವಕೀಲರಾದಂಥ ಪ್ರಶಾಂತ್ ಸರ್ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಟ ದರ್ಶನ್ ಅವರ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇವತ್ತು ಎಲ್ಲೋ ಒಂದು ಕಡೆ ಬಹಳ ಕುತೂಹಲಕಾರಿಯಾಗಿತ್ತು. ಸುಪ್ರೀಂನಲ್ಲಿ ಆದಂಥ ವಿಚಾರಣೆ ಕ್ಷಣ ಕ್ಷಣಕ್ಕೂ ನಮಗೆ ಕುತೂಹಲ ಮೂಡ್ತಾ ಇತ್ತು, ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅನ್ನುವಂಥದ್ದು. ಅಂದರೆ ಅವರು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇರುವಂಥದ್ದು ಸುಪ್ರೀಂ ಅವರು ಹೈಕೋರ್ಟ್ ಮಾಡಿದಂತಹ ತಪ್ಪನ್ನು ನಾವು ಮಾಡೋದಿಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಅಂದರೆ ಬೇಲ್ ಕೊಟ್ಟಿದ್ದಂಥದ್ದು ತಪ್ಪಾಯ್ತಾ? ಹಾಗಾದರೆ ಅದನ್ನು ಅವರೆಲ್ಲೋ ಒಂದು ಕಡೆ ಸರಿಸ್ಬಿಡ್ತಾರ ಸುಪ್ರೀಂ ಅನ್ನುವಂಥ ಒಂದು ಒಂದು ಚರ್ಚೆ ಆಗ್ತಾ ಇದೆ ಸರ್, ತಾವೇನು ಹೇಳ್ತೀರಾ ಸರ್?
ಇದು ಎಲ್ಲ ಪ್ರೊಸೀಜರಲ್ ಇಂಪ್ಯಾಕ್ಟ್ ಇರುತ್ತೆ ಅಷ್ಟೇ. ನಮ್ಮಲ್ಲಿ ನಮ್ಮ ವಕೀಲರುಗಳು ಕೋರ್ಟಿನಲ್ಲಿ ಯಾವ ರೀತಿಯ ಒಂದು ಸಲಹೆ ಮತ್ತು ಒಂದು ಕೋರ್ಟ್ಗೆ ಅದು ಜ್ಞಾನಾರ್ಜನೆ ಮಾಡಿರ್ತಾರೆ, ಅದ್ರ ಮೇಲೆ ಒಂದು ಆದೇಶಗಳು ಬಂದಿರುತ್ತೆ. ಅದು ಇಲ್ಲಿ ಬಂದು ಆದೇಶ ಸರಿ ಇರುತ್ತೆ, ಅಲ್ಲಿ ಬಂದಿರೋ ಆದೇಶ ಸರಿ ಇಲ್ಲ ಅಂತ ಹೇಳೋದ್ರಲ್ಲಿ ತಪ್ಪಾಗುತ್ತೆ. ಇದು ಕೋರ್ಟ್ ಪ್ರೊಸೀಜರ್, ಇದು ನಾರ್ಮಲ್ ಆಗಿ ಎಲ್ಲರಿಗೂ ನಿಲುಕುವಂತಹ ವಿಚಾರಗಳಲ್ಲ. ಕೋರ್ಟ್ ಅಲ್ಲಿ ಕೆಲವೊಂದು ಪ್ರೊಸೀಜರ್ ಪ್ರಕಾರ ಡಾಕ್ಯುಮೆಂಟೇಶನ್ ಸಬ್ಮಿಟ್ ಮಾಡಿರ್ತೀವಿ, ಅದ್ರ ಪ್ರಕಾರ ಒಂದು ಒಂದು ತೀರ್ಮಾನಗಳು ಹೊರಬರುವಂತ ಸಾಧ್ಯತೆಗಳು ಇರುತ್ತೆ. ಅದರಲ್ಲಿ ಸುಪ್ರೀಂ ಕೋರ್ಟ್ ಅವರು ನೋಡಿರುವಂತ ದೃಷ್ಟಿಕೋನ, ನಮ್ಮ ಹೈಕೋರ್ಟ್ ಅಲ್ಲಿ ನೋಡಿರೋ ದೃಷ್ಟಿಕೋನ ಎರಡು ವ್ಯತ್ಯಾಸ ಆಗಿರ್ಬೋದು. ಅದಕ್ಕೆ ಈ ತರದ ಒಂದು ವ್ಯತ್ಯಾಸಗಳು ಕಾಣಿಸುತ್ತೆ ಅಷ್ಟೇ.
ಸರ್, ದೃಷ್ಟಿಕೋನ ಬೇರೆ ಆದರೂ ಕೂಡ ಇಷ್ಟೆಲ್ಲ ಸಾಕ್ಷಿಗಳಿದೆ ಅಲ್ವಾ ಸರ್? ಪ್ರಮುಖವಾಗಿ ಇಷ್ಟು ಸಾಕ್ಷಿಗಳ ಕಣ್ಣಿಗೆ ಕಾಣ್ತಾ ಇದೆ, ಇಷ್ಟರ ಮೇಲೂ ಕೂಡ ಹೇಗೆ ಇವರಿಗೆ ಬೇಲ್ ಸಿಕ್ತು ಅನ್ನುವಂಥದ್ದನ್ನ ಪ್ರಶ್ನೆ ಮಾಡ್ತಾ ಇದೆ, ಅಸಮಾಧಾನ ಹೊರ ಹಾಕ್ತಾ ಇದೆ ಸುಪ್ರೀಂ.
ಅಸಮಾಧಾನ ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಇರುತ್ತೆ. ಯಾಕೆ ಅಂದ್ರೆ ಒಬ್ರಿಗೆ ಒಂದು ಒಂದು ಪ್ಲಸ್ ಇದ್ರೆ ಇನ್ನೊಬ್ರಿಗೆ ಮೈನಸ್ ಇರುತ್ತೆ. ಇದ್ರಲ್ಲೆಲ್ಲ ಸಾಕ್ಷಿಗಳು ಎಲ್ಲ ನಮ್ಮ ಕಣ್ಣು ದೃಷ್ಟಿಗೆ ಕಾಣಿಸದೆ ಆದ್ರೂನು ನ್ಯಾಯಾಲಯದ ದೃಷ್ಟಿಯಲ್ಲಿ ಪರಿಗಣಿಸ್ಕೊಂಡು ಅದರಲ್ಲಿ ಯಾವ್ದು ಸರಿ ತಪ್ಪುಗಳನ್ನ ತೂಗಿ ನೋಡ್ಬೇಕಾದ ಪರಿಸ್ಥಿತಿ ನಮ್ಮ ನ್ಯಾಯಾಲಯಗಳಿಗಿರುತ್ತೆ. ಅಂತ ಸಂದರ್ಭದಲ್ಲಿ ಯಾವುದೇ ಇದು ನೋಡಿ, ಒಂದು ವ್ಯಕ್ತಿಗೆ ಆ ವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳಿದೆ. ಅದ್ರ ಪ್ರಕಾರ ಯೋಚನೆ ಮಾಡಿದ್ರೆ ಈ ದರ್ಶನ್ ಅನ್ನೋದು ನಮ್ಮ ಕಾನೂನು ನ್ಯಾಯಾಲಯ ದೃಷ್ಟಿಯಲ್ಲಿ ಈಗ ಅವರು ಒಬ್ರು ಸಾಮಾನ್ಯ ವ್ಯಕ್ತಿ. ನಮ್ಗೆ ಆ ದರ್ಶನ್ ಅಂತ ಹೇಳಿ ನಿಮ್ಮ ಭಾವನೆಗಳಲ್ಲಿ ಯಾವ ರೀತಿಯ ಕಲ್ಪನೆ ಇದೆ ಅದು ನ್ಯಾಯಾಲಯಕ್ಕೆ ಪರಿಗಣನೆ ಬರಲ್ಲ. ಆ ವ್ಯಕ್ತಿಗೆ ಒಂದು ಸ್ವತಂತ್ರ, ಒಂದು ಬದುಕುವಂತ ಹಕ್ಕನ್ನ ಕಸಿದುಕೊಳ್ಳೋದಕ್ಕೆ ನ್ಯಾಯಾಲಯದಿಂದ ಆ ನಿರೀಕ್ಷೆ ಮಾಡೋದು ತಪ್ಪು. ನ್ಯಾಯಾಲಯ ಇರೋದೇ ಅದನ್ನ ರಕ್ಷಣೆ ಕೊಡೋದಕ್ಕೆ.
ಸರ್ ಪ್ರಶಾಂತ್ ಸರ್, ಎಲ್ಲ ಒಂದು ಕಡೆ ನಮಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಖಂಡಿತವಾಗ್ಲೂ ಎಲ್ರಿಗೂ ನಾಗರಿಕರಿಗೆ ನಂಬಿಕೆ ಇದ್ದೇ ಇದೆ. ಎಲ್ಲ ಒಂದು ಕಡೆ ಈತ ಸೆಲೆಬ್ರಿಟಿ ನಟ ಅನ್ನುವಂಥ ಕಾರಣಕ್ಕೆ ಪ್ರಭಾವಕ್ಕೆ ಏನಾದ್ರು ಒಳಗಾಯ್ತಾ ಅನ್ನುವಂಥ ಒಂದು ಕೂಡ ಚರ್ಚೆ ಆಗ್ತಾ ಇತ್ತು. ಜೊತೆಗೆ ಆ ಥರ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಗೊತ್ತು, ಬಟ್ ಅದನ್ನೇ ಈಗ ಸುಪ್ರೀಂ ಪ್ರಶ್ನೆ ಮಾಡ್ತಾ ಇದೆಯಲ್ಲ ಅಂತ.
ಹೌದು, ನೋಡಿ ನಾನು ಅದೇ ಹೇಳ್ತಾ, ದರ್ಶನ್ ನೀವು ನಿಮ್ಗೆ ಬೇರೆ ನಮ್ಮ ಜನಗಳು, ನಮ್ಮ ಕರ್ನಾಟಕ ಜನತೆಗೆ ದರ್ಶನ್ ಅನ್ನೋ ಒಂದು ವ್ಯಕ್ತಿತ್ವ ನೀವು ಯಾವ ತರ ಒಂದು ನೋಡ್ತಾರೋ, ಬಟ್ ನ್ಯಾಯಾಲಯಕ್ಕೆ ಅದೆಲ್ಲ ಕಣ್ಣು ಕಾಣಲ್ಲ. ನಮ್ಗೆ ಈಗ ನಮ್ಮ ನ್ಯಾಯದ ನಮ್ಮ ನ್ಯಾಯಾಲಯದಲ್ಲೆಲ್ಲ ದರ್ಶನ್ ಅಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ. ಸಾಮಾನ್ಯ ವ್ಯಕ್ತಿಗೆ ಈಗ ಒಂದು ಯಾವ ಕಾರಣದಲ್ಲಿ ಅವನು ಜೈಲಲ್ಲಿ ಇರಬೇಕು, ಯಾವ ಕಾರಣದಿಂದ ಜೈಲಿಂದ ಆಚೆ ಬರಬೇಕು, ಇಷ್ಟೇ ವಿಚಾರ ಮಾಡ್ಬೇಕಾಗಿರೋದು. ಅದಕ್ಕೆ ಅವ್ರಿಗೆ ಈಗಾಗಲೇ ಒಂದು ಏನ್ ಇನ್ವೆಸ್ಟಿಗೇಷನ್ ಯಾವ ಹಂತದಲ್ಲಿದೆ, ಮತ್ತೆ ಯಾವ್ಯಾವ ಸಾಕ್ಷಿಗಳ ಆಧಾರದ ಮೇಲೆ ಈಗಾಗಲೇ ಅದನ್ನ ಪರಿಗಣಿಸ್ಕೊಂಡಿದ್ದಾರೆ, ಇದೆಲ್ಲ ನೋಡಿದ್ರೆ ಅವರು ಜೈಲಲ್ಲಿರೋದಕ್ಕೆ ಅವಕಾಶ ಇದೆಯಾ ಇಲ್ವಾ ಅಷ್ಟನ್ನೇ ನ್ಯಾಯಾಲಯ ಒಂದು ಪರಿಗಣನೆ ತಗೋಬೇಕು. ಅದ್ ಬಿಟ್ಟು ಇನ್ನ ಬೇರೆ ರೀತಿ ಯಾವುದೇ ಹೊಸ ಇಂಟರ್ಪ್ರಿಟೇಷನ್, ಭಾವನಾತ್ಮಕವಾದಂತಹ ಹೇಳಿಕೆಗಳನ್ನ ಸೇರ್ಸೋದು ಆ ಈ ಸಮಯದಲ್ಲಿ ಸಮಂಜಸ ಅಲ್ಲ ಅಂತ ನಮ್ಮ ಭಾವನೆ.
ಎಸ್ ಸರ್, ಸುಮ್ಮನೆ ನೀವು ವಕೀಲರಾದಿಂದ ಒಂದು ಪಾಯಿಂಟ್ ಬ್ಲಾಂಕ್ ಕ್ವೆಶನ್ ಕೇಳ್ತೀನಿ ಸರ್. ನಟ ದರ್ಶನ್ ಅನ್ನೋದು ಬಿಟ್ಬೋಣ, ಇಂಥ ಒಂದು ಕೊಲೆ ಪ್ರಕರಣ ಸಾಕ್ಷಿ ಇದ್ದೆ, ಏನಾಗಬಹುದು ಸುಪ್ರೀಂನಲ್ಲಿ? ಯಾಕೆಂದ್ರೆ ಅವ್ರು ಹೇಳ್ತಾ ಇರೋದು ಹೈಕೋರ್ಟ್ ಮಾಡಿದಂಥ ತಪ್ಪು ನಾನು ಮಾಡಲ್ಲ ಅಂತ. ಪಾಯಿಂಟ್ ಬ್ಲ್ಯಾಂಕ್ ನಿಮಗೆ ಕೇಳ್ತೀನಿ, ಏನಾಗಬಹುದು? ನಟ ದರ್ಶನ್ ಅಂತ ಬಿಟ್ಬೋಣ, ನಟ ದರ್ಶನ್ ಬೇಡ, ಏನಾಗಬಹುದು ಈ ಒಂದು ಕೇಸ್ ಅಂತ?
ಏನಾಗ್ಬೋದು, ಒಂದು ಈ ಸಾಕ್ಷಿಗಳು ಎಲ್ಲ ದೃಢವಾಗಿ ನಿಂತ್ರೆ ಆತನಿಗೆ ಬೈಲ್ ಕ್ಯಾನ್ಸಲ್ ಆಗ್ಬೋದು,
ಬೇಲ್ ಕ್ಯಾನ್ಸಲ್ ಆಗ್ಬೋದು ಅಂತ ಹೇಳ್ತೀರಾ?
ಅದು ಸಾಧ್ಯತೆನೂ ಇದೆ. ಯಾಕೆ ಅಂದ್ರೆ ನಮ್ಮಲ್ಲಿ ಪ್ರಾಸಿಕ್ಯೂಷನ್ ಯಾವ ಹಂತದಲ್ಲಿ ಯಾವ ತರದ ಒಂದು ದಾಖಲೆಗಳನ್ನ ಕೊಟ್ಟಿದ್ದಾರೆ, ನಮ್ಮ ಸರ್ಕಾರದ ಪರವಾಗಿ ಏನದು ನಿಲುವನ್ನು ವ್ಯಕ್ತಪಡಿಸ್ತಾರೆ, ಅದನ್ನ ಒಂದು ಗಣನೆಗೆ ತಗೊಂಡು ಅದನ್ನ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ.
Okay
ಇದನ್ನ ಹೀಗೆ ಆಗುತ್ತೆ ಹಾಗೆ ಆಗುತ್ತೆ ಅಂತ ಹೇಳೋದು ಕಷ್ಟ. ಆದ್ರೆ ಪ್ರಾಸಿಕ್ಯೂಷನ್ ಏನಾದ್ರೂನು ಒಂದು ಹಂತದಲ್ಲಿ ಯಶಸ್ವಿಯಾಗಿ ಎಲ್ಲಾ ದಾಖಲೆಗಳನ್ನ ಕ್ರೋಢೀಕರಿಸಿದ್ರೆ darshan bail ಕ್ಯಾನ್ಸಲ್ ಆಗೋದ್ರಲ್ಲಿ ಯಾವುದೇ ಮಾತಿಲ್ಲ.
yes yes thank you Prashant sir, Ashwaveega ವಾಹಿನಿ ಜೊತೆ ಮಾತಾಡೋದಕ್ಕಾಗಿ ಧನ್ಯವಾದಗಳು.